DCC ಬ್ಯಾಂಕ್ ಕದನದಲ್ಲಿ ಟ್ವಿಸ್ಟ್ ಕೊಟ್ಟ ಸವದಿ ಹೇಳಿಕೆ. ಹಾರುಗೇರಿ ಪಟ್ಟಣದಲ್ಲಿ ನಡೆದಂತ ಪ್ರಚಾರ ಸಭೆಯಲ್ಲಿ ಭಾಷಣ ಮಾಡಿದ್ದಾರೆ. ಹೇಗೆ ಕಾಣುತ್ತೆ ಹಾಗಿರಲ್ಲ, ಆ ಕಾರಣಕ್ಕೆ ಜಗತ್ತು ಮೋಸ ಹೋಗುತ್ತೆ. ಮರಾಠಿ ಗಾದೆ ಉಲ್ಲೇಖಿಸಿ ಜಾರಕಿಹೊಳಿ ಬ್ರದರ್ಸ್ಗೆ ಸವದಿ ಟಾಂಗ್ ಮಾಡಿದ್ದಾರೆ. ರೈತರಿಗೆ ಸಾಲ ಕೊಡುವ DCC ಬ್ಯಾಂಕ್ ಉಳಿಬೇಕೋ ಬೇಡವೋ, ಆ ತೀರ್ಮಾನ ಇವತ್ತು ಪಿಕೆಪಿಎಸ್ನ ಮತದಾರರು ಮಾಡಬೇಕಿದೆ. ರಾಯಭಾಗದ ನಮ್ಮ ಅಭ್ಯರ್ಥಿ ಬಸಗೌಡ ಆಸಂಗಿಯನ್ನ ಗೆಲ್ಲಿಸ್ಕೊಳ್ಳಿ, ನಮ್ಮವರೇ DCC ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ ಅಂತ ಬಾಂಬನ್ನು ಸಿಡಿಸಿದ್ದಾರೆ ಸವದಿ.
ಸಾಲ ಕೊಡಕ್ ಹತ್ತಿರ್ತಕ್ಕಂಥ ಬ್ಯಾಂಕ್ ಉಳಿಬೇಕೋ ಉಳಿಬಾರ್ದು, ತೀರ್ಮಾನ ನೀವು ಮಾಡ್ಬೇಕು. ತೀರ್ಮಾನ ಇವತ್ತು ನೀವು ಮಾಡ್ಬೇಕಾಗಿದೆ. ಹೇಳ್ತಿರ್ಬೋದು, ಈಗ ನಮ್ಮ ಒಂಬತ್ತು ಬಂದವು, ನಮ್ಮ ಹತ್ತು ಬಂದವು. ಮರಾಠಿ ಒಳಗೆ ಒಂದು ಗಾದಿ ಮಾತದ, ಕಸ ದಿಸ್ತೈ ತಸ ನಸ್ತೈ ಮನೋರ್ ಜಗ ಬಸ್ತೈ ಅಂತ ಹೇಳಿ. ಈಗ ವಿರೋಧ ಆದವ್ರು ಯಾರು, ಇನ್ನು ಆಯ್ಕೆ ಆಗಿ ಬರೋರು ಯಾರು? ಈ ಶೋಭ ನಾನು ಚೋಪಡಿ ಒಳಗೆ ನಾ ಬರೆದಿಟ್ಕೊಂಡಿದ್ದೆ. ನಿಮಗ ಕೈ ಮುಗಿದು ಪ್ರಾರ್ಥನೆ ಮಾಡಿ ಇವತ್ತು ನಾನು ಕೇಳಕ್ ಬಂದಿದ್ದೀನಿ. ರಾಯಬಾಗ್ ತಾಲೂಕದಿಂದ ಬಸಣ್ಣ ಆಸಂಗಿ ಅವ್ರನ್ನ ಆರಿಸಿಕೊಟ್ರ ನಮ್ಮವರೇ ಒಬ್ರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, DCC ಬ್ಯಾಂಕ್ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ, ಕೌಂಟರ್ ಮೇಲೆ ಕೌಂಟರ್, ವಿರೋಧಿಗಳೆಲ್ಲ ಒಂದಾಗ್ತಾ ಇದ್ದಾರೆ. ಏನ್ ನಡೀತಾ ಇದೆ ಸದ್ಯಕ್ಕೆ?
ರೀತಿ belagavi dcc bank ಚುನಾವಣೆ ಫೈಟ್ ಅನ್ನು ಕೂಡ ಮುಂದುವರೆದಿದೆ ಅಂತ ಹೇಳ್ಬೋದು. ಇಲ್ಲಿವರೆಗೆ ಜಾರಕಿಹೊಳಿ ಬ್ರದರ್ಸ್ ವರ್ಸಸ್ ಅದರ್ಸ್ ಅನ್ನುವಂತ ಒಂದು ಸನ್ನಿವೇಶ ಇತ್ತು. ಈಗ ಒಂದು ಜಾರಕಿಹೊಳಿ ಬ್ರದರ್ಸ್ ವರ್ಸಸ್ ಏನು ramesh katti ಮತ್ತು ಸವದಿ ಬಣ ಅನ್ನೋದು ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗಿರ್ತಕ್ಕಂಥದ್ದು. ಈಗ ಏನು ಅವಿರೋಧ ಆಯ್ಕೆ ಆದ ಬಳಿಕ ಇದೇ ಮೊದಲ ಬಾರಿಗೆ ಏನು ಜಾರಕಿಹೊಳಿ ಬ್ರದರ್ಸ್ ವಿರೋಧಿ ಬಣ ಏನಿದೆ ಅದು ಈಗ ಏನು ಅಖಾಡಕ್ಕೆ ಇಳಿದಿದೆ ಅಂತ ಹೇಳ್ಬೋದು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನಲ್ಲಿ ನಡೆದಂತ ಏನು ಚುನಾವಣಾ ಪ್ರಚಾರ ಸಭೆಯಲ್ಲಿ ಏನು ಒಂದು ಒಗ್ಗಟ್ಟನ್ನ ಅಂದ್ರೆ ಜಾರಕಿಹೊಳಿ ವಿರೋಧಿಗಳೇನಿದೆ ಅವರು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ಅಲ್ಲಿ ಏನು ಪ್ರಮುಖವಾಗಿ laxman savadi ಆಗಿರ್ಬೋದು, ramesh katti ಆಗಿರ್ಬೋದು, ಮಾಜಿ ಸಚಿವ ಎ ಬಿ ಪಾಟೀಲ್ ಆಗಿರ್ಬೋದು ಸೇರಿದಂತೆ ಸ್ಥಳೀಯ ಶಾಸಕ ಮಹೇಂದ್ರ ತಮ್ಮಣ್ಣವ್ರು ಸೇರಿದಂತೆ ಅನೇಕ ನಾಯಕರು ಕೂಡ ಒಂದು ಭಾಗಿಯಾಗಿದ್ದಾರೆ. ಏನು DCC ಬ್ಯಾಂಕ್ ಚುನಾವಣೆಯಲ್ಲಿ ಇಲ್ಲಿವರೆಗೆ ಕೇವಲ ಜಾರಕಿಹೊಳಿ ಪೆನಲ್ ಮಾತ್ರ ಮುನ್ನೆಲೆಗೆ ಇತ್ತು. ಈಗ ಮತದಾನ ನಡೀತಿರ್ತಕ್ಕಂಥ ಕಾರಣಕ್ಕಾಗಿ ತಮ್ಮ ಬೆಂಬಲಿತ ಅಭ್ಯರ್ಥಿ ಪರವಾಗಿ ಈಗ ಚುನಾವಣಾ ಪ್ರಚಾರಕ್ಕೆ ಸವದಿ ಮತ್ತು ಕತ್ತಿ ಈಗ ಏನು ಅಖಾಡಕ್ಕೆ ಧುಮುಕಿದ್ದಾರೆ ಅಂತ ಹೇಳ್ಬೋದು. ಒಂದು ಅಂಶ ಇಲ್ಲಿ ಏನು ಮಾರ್ಮಿಕವಾದಂತ ಮಾತುಗಳನ್ನ ಇಲ್ಲಿ laxman savadi ಮಾತನಾಡಿದ್ದಾರೆ. ಯಾಕಂದ್ರೆ ಮರಾಠಿಯ ಒಂದು ಗಾದೆ ಮಾತನ್ನು ಹೇಳುವ ಮೂಲಕ ಏನು ಕಾಣಿಸುತ್ತೆ ಅದು ಇರೋದಿಲ್ಲ, ಏನಿರುತ್ತೆ ಅದು ಅದು ಗೊತ್ತಾಗೋದಿಲ್ಲ ಅನ್ನುವಂತ ವಿಚಾರವನ್ನು ಹೇಳುವ ಮೂಲಕ ಇಲ್ಲಿ ಬಹಳ ಪ್ರಮುಖವಾದಂತ ಅಂಶ ಏನಂದ್ರೆ ಆ ಏನು ಉಳಿದ ಏಳು ಮತ್ತೆ ಉಳಿದ ಏಳು ಸ್ಥಾನಗಳಿಗೆ ಚುನಾವಣೆ ನಡೆದ ಬಳಿಕ ಒಂದು ಸ್ಪಷ್ಟವಾದಂತಹ ಚಿತ್ರಣ ಸಿಗುತ್ತೆ. ಆಗ ನಮ್ಮ ಜೊತೆಗೂ ಕೂಡ ಯಾರಿದ್ದಾರೆ ಅನ್ನುವಂತ ಒಂದು ಏನು ಅವರ ಹೆಸರನ್ನ ಬರೆದಿಟ್ಕೊಂಡು ಚೀಟಿಯನ್ನು ಜೇಬ್ನಲ್ಲಿ ಇಟ್ಕೊಂಡಿದ್ದೀನಿ ಅನ್ನುವಂತ ಮಾತನ್ನ laxman savadi ಹೇಳುವಂತದ್ದು. ಈ ಒಂದು DCC ಬ್ಯಾಂಕ್ ಚುನಾವಣೆಯ ಮುಗಿದ ಬಳಿಕ DCC ಬ್ಯಾಂಕ್ ಅಧ್ಯಕ್ಷರಾಗಿ ನಮ್ಮವರೇ ಆಯ್ಕೆ ಆಗ್ತಾರೆ ಅನ್ನುವಂತ ಮಾತನ್ನ ಇಲ್ಲಿ laxman savadi ಒಂದಿಷ್ಟು ಮಾರ್ಮಿಕವಾದಂತ ಮಾತುಗಳನ್ನ ಆಡಿರ್ತಕ್ಕಂಥ. ಆದ್ರೆ ಒಂದ್ ಕಡೆ ಈಗಾಗಲೇ ಜಾರಕಿಹೊಳಿ ಪೆನಲ್ ಒಂಬತ್ತು ಸ್ಥಾನಗಳು ಗೆದ್ದು ಬೀಗಿದೆ, ಜೊತೆಗೆ ಜಾರಕಿಹೊಳಿ ಪೆನಲ್ ಅಧಿಕಾರದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಈಗ laxman savadi ಹೇಳೋ ಮೂಲಕ ಈ ಒಂದು DCC ಬ್ಯಾಂಕ್ ನಲ್ಲಿ ತಮ್ಮ ತಮ್ಮವರೇ ಅಭ್ಯ ಏನು ಅಧ್ಯಕ್ಷ ಆಗ್ತಾರೆ ಅನ್ನುವಂತ ಹೇಳಿಕೆ ಹೇಳುವ ಮೂಲಕ ಮತ್ತೆ ಈ ಒಂದು ಚುನಾವಣೆ ನಡೆದ ಬಳಿಕ ಏನು ಈ ನಿರ್ದೇಶಕರು ಸೆಳೆಯುವಂತ ರಣತಂತ್ರ ಆಗಿರ್ಬೋದು, ಅದ್ರ ಜೊತೆಗೆ ಈ ರೀತಿಯ ಒಂದು ತಂತ್ರಗಾರಿಕೆ ಕೂಡ ಒಂದು ಕತ್ತಿ ಮತ್ತು ಸವದಿ ಹೆಣಿತಾ ಇದ್ದಾರಾ ಅನ್ನುವಂತ ಅನುಮಾನಗಳು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೀವ್ ಯಾವ್ಯಾವ ಹೇಳ್ತೀರ ಅವರೆಲ್ಲ ಸುಮ್ಮ ಮಾಡ್ತಾರೆ ಮಾಡ್ತಾರೆ.